ತುಂಬಾ ಬೋರ್ ಆಗ್ತಿದೆಲ್ಲ, ಏನ್ ಮಾಡೋದು? ಹ್ಮ್ ಬುಕ್ ಓದೋಣ ಒಂದ್ ಸ್ವಲ್ಪ. ಈ ಫ್ರೀ ಟೈಮಲ್ಲಿ ಬೋರ್ ಆದಾಗ ಬುಕ್ ಓದೋದೇ ಏನೋ ಖುಷಿನಪ್ಪ ನಂಗೆ. ಮಂಗಳೂರಿನ ಚಿಂತಾಮಣಿ ಎಂಬ ಕಾಡಿನಲ್ಲಿ ಆ, ಹಿಂದಿನ ಕಾಲದವರು ಚಿನ್ನವನ್ನು ಹಾಗೂ ಅಪಾರ ನಿಧಿಯನ್ನು ಅಡಗಿಸಿಟ್ಟಿದ್ದಾರೆ. ಓ ಮೈ ಗಾಡ್, ನಿಧಿನ ಎಲ್ಲಿತ್ತಪ್ಪ ಅಷ್ಟು ದಿನ ಈ ಬುಕ್? ಅಲ್ಲಿಗೊಮ್ಮೆ ಹೋದ್ರೆ ಹೇಗೆ? ನಮಗೆ ಸಿಕ್ಕಿದ್ರು ಸಿಕ್ಬೋದಲ್ವಾ? ಹೇಗೂ ನಾಳೆ ರಜೆ ಅಲ್ವಾ? ಈ ವಿಷಯನ ಅಣ್ಣನ ಹತ್ರ ಸಹ ಹೇಳುವ, ಅವನಿಗೂ ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ. ಈ ವಿಷಯನ ನನ್ನ ಫ್ರೆಂಡ್ಸಿಗೆ ಹೇಳಿದ್ರೆ ಹೇಗೆ? ಆಮ್, ಒಳ್ಳೇದೇ, ಟ್ರೆಕ್ಕಿಂಗ್ ಹೋದಾಗೂ ಆಗುತ್ತೆ, ನಿಧಿ ಹುಡುಕಿದಂಗೂ ಆಗುತ್ತೆ, ಒಟ್ಟಲ್ಲಿ ಜಾಲಿ ಆಗುತ್ತೆ ಅಷ್ಟೇ. ಅಣ್ಣ ಅಣ್ಣ ಹೇಳಿದ್ಯಾ? ಬಾ ಇಲ್ಲಿ ಒಮ್ಮೆ.
ಯಾಕೆ ಜೋರಾಗಿ ಕೂಗಾಡ್ತಾ ಇದೀಯ ಅಣ್ಣ ಅಣ್ಣ ಅಂತ?
ಹಾ, ಅದು ಸುಮ್ಮನೆ ಅಮ್ಮ, ಹೀಗೇನೆ ಕರೆದೆ ಅಷ್ಟೇ.
ಏನು ಹೇಳು, ಏನಾದ್ರೂ ಬೇಕಿತ್ತಾ ಅಂತ ನಿಂಗೆ?
ಇಲ್ಲ ಅಮ್ಮ, ಅದು ಏನಂದ್ರೆ ನಾಳೆ ಸಂಡೇ ಅಲ್ವಾ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಟ್ರೆಕ್ಕಿಂಗ್ ಹೋಗ್ಬೇಕು ಅಂತ ಇದ್ದೀವಿ. ಅದಕ್ಕೆ ಅಣ್ಣ ನನ್ನ ಬರ್ತೀಯಾ ಅಂತ ಹೇಳ್ಬೇಕು ಅಂತ ಇದ್ದೆ ಅಷ್ಟೇ.
ಈ ಟೈಮಲ್ಲಿ ಟ್ರೆಕ್ಕಿಂಗ್ ಬೇಡ ಬೇಡ, ಇರೋದೊಂದು ರಜೆ, ಮನೆಯಲ್ಲೇ ಇರಿ.
ಅಮ್ಮ ಪ್ಲೀಸ್ ಅಮ್ಮ, ಒಂದ್ ದಿವಸ ಹೋಗಿ ಬರ್ತೀವಿ.
ಸರಿ, ನಿನ್ನ ಅಣ್ಣನ ಜೊತೆ ಕೇಳು ಒಂದ್ಸರ್ತಿ.
ಅಣ್ಣ ಬೇಗ ಬಾ, ಮಾತಾಡ್ಬೇಕಿತ್ತು. ಅಮ್ಮ ನೀನು ಹೋಗು, ನಾವು ಮಾತಾಡ್ಕೊಂಡಿರ್ತೀವಿ. ಆಯ್ತು, ಹೋಗ್ತೀನಿ ಮಾದೈತಿ.
ಯಾಕೆ ಕರಿತಾ ಇದ್ದೀಯಾ? ಏನ್ ವಿಷಯ ಹೇಳು.
ಅಣ್ಣ ಏನ್ ಗೊತ್ತಾ, ನಾನು ನಿಂಗೆ ಇಂಪಾರ್ಟೆಂಟ್ ವಿಷಯ ಹೇಳ್ತೇನೆ, ಅಮ್ಮನ ಹತ್ರ ಹೇಳ್ಬೇಡ.
ಏನಪ್ಪ ಅಂತ ಇಂಪಾರ್ಟೆಂಟ್ ವಿಷಯ ಹೇಳು ಮಾರೈತಿ ಬೇಗ.
ಅಣ್ಣ ಏನ್ ಗೊತ್ತಾ, ನಮ್ಮ ಕಬೋರ್ಡಲ್ಲಿ ಹಳೆ ಕಾಲದ ಬುಕ್ಸ್ ಇತ್ತಲ್ಲ, ಅದರಲ್ಲಿ ನಾನೊಂದು ಓದಿದೆ ಆಯ್ತಾ. ಅದರಲ್ಲಿ ಏನಿತ್ತು ಗೊತ್ತಾ, ಮಂಗಳೂರಿನ ಒಂದು ಚಿಂತಾಮಣಿ ಎಂಬ ಕಾಡಿನಲ್ಲಿ ಅಪಾರವಾದ ನಿಧಿ ಬಚ್ಚಿಟ್ಟಿದ್ದಾರಂತೆ. ಅದರ ಲಾಕ್ ಕೂಡ ಅದರಲ್ಲಿ ಬರೆದಿದ್ದಾರೆ.
ಏನ್ ಹೇಳ್ತಿದ್ಯಾ ನೀನು? ನಿಜಾನ ಇದೆಲ್ಲ?
ನಿಜಾನೆನ್ನ, ಹಳೆ ಕಾಲದ ಬುಕ್ ಅಲ್ವಾ, ಅದರಲ್ಲಿ ರಿಯಲ್ ಬರ್ತಿರ್ತಾರೆ. ನಾಳೆ ಒಂದು ಕೆಲಸ ಮಾಡುವ, ಏನು ಗೊತ್ತಾ, ನಾನು ನನ್ನ ಫ್ರೆಂಡ್ ಒಬ್ಳು ಬರ್ತಾಳೆ, ಆಮೇಲೆ ನೀನು ಮನೇಲಿ ನಾವು ಟ್ರೆಕ್ಕಿಂಗಿಗೆ ಅಂತ ಸುಮ್ಮನೆ ಹೇಳಿ ಹೋಗುವ. ನಿಜ ವಿಷಯ ಹೇಳ್ಬಾರ್ದು ಅಮ್ಮನ ಹತ್ರ.
ಅಲ್ಲ, ನಾವು ಹೋಗಿ ಸುಮ್ಮನೆ ವೇಸ್ಟ್ ಆದ್ರೆ ಹಳೆ ಕಾಲದ ನಿಧಿಯೆಲ್ಲ ಈಗ ಸಿಗುತ್ತಾ ನನಗೆ?
ಅಯ್ಯೋ ಅಣ್ಣ, ನಾನು ಅದರ ಬಗ್ಗೆ ಆಲ್ರೆಡಿ ರಿಸರ್ಚ್ ಮಾಡ್ತಾ ಇದ್ದೀನಿ. ಅದರಲ್ಲೂ ನನಗೆ ಈ ಥರ ವಿಷಯದಲ್ಲಿ ತುಂಬ ಕ್ಯೂರಿಯಾಸಿಟಿ. ಸಿಕ್ಕಿದ್ರೆ ಸಿಗುತ್ತಿಲ್ಲ ಅಂದ್ರಲ್ಲ, ಜಾಲಿ ಮಾಡಿಕೊಂಡು ಬಂದಾಗ ಆಗಲ್ವಾ?
ಏನೋ ಒಂದು ಮಾರೈತಿ, ಆಯ್ತು ಬಿಡು ಹೋಗೋಣ. ನಿನ್ನ ಫ್ರೆಂಡು ಬರ್ತಿದ್ದಲ್ಲ, ಹಾಗಾದ್ರೆ ನಾನು ಬರ್ತೇನೆ.
ಓ ಹಸೆ ನೋಡು, ಗರ್ಲ್ ಫ್ರೆಂಡ್ಸ್ ಇದ್ರೆ ಮಾತ್ರ ಇವನು ಬಾರ್ದು.
ಹಾಗೇನಿಲ್ಲ ಕಣೆ, ಸುಮ್ಮನೆ ತಮಾಷೆಗೆ ಇಲ್ದಷ್ಟೇ.
ನೀನೇನು ವರಿ ಮಾಡಬೇಡ, ಅಮ್ಮನ ಹತ್ರ ನಾನು ಮಾತಾಡಿದ್ದೀನಿ ಆಲ್ರೆಡಿ, ಆಯ್ತಾ?
ಆಯ್ತು ಸರಿ, ನಾನು ಸ್ವಲ್ಪ ಔಟ್ಸೈಡ್ ಹೋಗಿ ಬರ್ತೀನಿ.
ಹಾಂ ಆಯ್ತಾಯ್ತು. ಹಬ್ಬ, ಮ್ಯಾಪ್ ನೋಡಿ ಹೇಗೋ ಫೈನಲಿ ಡೆಸ್ಟಿನೇಷನ್ ರೀಚ್ ಆದ್ವಿ ಅಪ್ಪ.
ಪೂಜಾ, ನಂಗಂತೂ ತುಂಬ ಭಯ ಆಗ್ತಿದ್ದೆ ಕಣೆ. ಏನು ಟ್ರೆಕ್ಕಿಂಗ್ ಅಂತೇಳಿ ಈ ಕಾಡಿಗೆ ಕರ್ಕೊಂಡು ಬಂದಿದ್ಯಾ?
ಅಯ್ಯೋ ಸುಮ್ಮನಿರೆ, ಯಾಕೆ ನಾವಿಲ್ವಾ ಇಲ್ಲಿ?
ಯಾಕೆ ಸೌಮ್ಯ, ನಾವಿಲ್ವಾ ಇಲ್ಲಿ? ಭಯ ಪಡ್ಬೇಡ.
ಆ್ಯಕ್ಚುಲಿ ಸೌಮ್ಯ ಸಾರಿ ಕಣೆ, ನಾವಿಲ್ಲಿ ಬಂದಿರೋದು ಟ್ರೆಕ್ಕಿಂಗ್ಗೆ ಅಂತ ಅಲ್ಲ, ನಿಧಿ ಹುಡುಕೋಕೆ.
ಏನು ನಿಧಿನ? ಅಯ್ಯೋ ದೇವ್ರೇ, ಇನ್ನು ನಾವಿಲ್ಲಿ ಜೀವಂತ ಹೋಗೋದೇ ಡೌಟ್ ಅಪ್ಪ.
ಆ ಥರ ಏನೂ ಆಗಲ್ಲ, ಎಲ್ಲ ಇನ್ಫಾರ್ಮೇಷನ್ ನನಗೆ ಗೊತ್ತು, ಹೇಗೆ ಯಾವ ಥರ ಹುಡುಕ್ಬೇಕು ಅಂತ. ನೀನು ಸುಮ್ಮನಿರಷ್ಟೇ.
ಏನು ಸುಮ್ಮನಿರೋದು, ನಾನು ಹೋಗ್ತೀನಿ ಈಗಲೇ ಇಲ್ಲಿಂದ.
ಒಬ್ಳೆ ಹೋಗ್ಬೇಡ ಕಣೆ, ಏನೇನೋ ವಿಚಿತ್ರ ಪ್ರಾಣಿಗಳು ಈ ಕಾಡಲ್ಲಿದೆ, ಇನ್ನೇನು ತಿನ್ಬಿಟ್ರೆ ಆಮೇಲೆ.
ಅಯ್ಯೋ ಬೇಡ, ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ.
ಇಲ್ಲೇ ಇರಿ, ನಾನು ಬಂದೆ.
ಯಾಕೆ ಸೌಮ್ಯ ಭಯ ಪಡ್ತಿದ್ಯಾ? ನಾನು ಇಲ್ವಾ ಇಲ್ಲಿ?
ಹ್ಮ್ ನಾ ಸೌಂಡ್ ಮಾಡ್ಬೇಡಿ, ನೋಡಿ ಇಲ್ಲಿ ಇದೆ ನಿಧಿ. ಹಾಯ್, ಪುಸ್ತಕದಲ್ಲಿ ಇರೋ ಹಾಗೆ ಇದೆಯಲ್ಲಪ್ಪ ಇದು. ನಿಜವಾಗ್ಲೂ ನಾವು ಅದೃಷ್ಟವಂತರು. ಎಷ್ಟಿದೆ ಸರ ಚಿನ್ನ.
ಪೂಜಾ, ಬೇಗ ಈ ಕಡೆ ಬಾ, ಅಲ್ಲಿ ನೋಡಿ ಯಾರಿದ್ದಾರೆ ಅಂತ.
ಅಯ್ಯೋ, ಯಾರಿದು? ಯಾರು ಹೇಳಿ ನೀವು? ಅಣ್ಣ, ನಂಗೆ ತುಂಬಾ ಭಯ ಆಗ್ತಿದೆ ಅಣ್ಣ. ಮಾತಾಡಿ, ಯಾರು ಹೇಳಿ ನೀವು? ನಿಲ್ಲಲ್ಲಿ, ನನ್ನ ಅನುಮತಿ ಇಲ್ಲದೆ ಈ ನಿಧಿಯನ್ನು ಹುಡುಕಲು ಬಂದಿದ್ದೀರಾ ನೀವು? ಅದು ಅದು ಹಾಗೇನಿಲ್ಲ, ನಾನು ಬುಕ್ ಓದ್ತಿದ್ದೆ, ಅದರಲ್ಲಿ ಇದರ ಬಗ್ಗೆ ಎಲ್ಲ ಇತ್ತು, ಹಾಗೆ ಬಂದಿದ್ದು ನಾವು. ನೀವು ಯಾರು ಅಂತ ಹೇಳಿ ಪ್ಲೀಸ್, ಭಯ ಆಗ್ತಿದೆ ತುಂಬಾ. ನಾನು ಈ ನಿಧಿಯ ಒಡತಿ. ಈ ನಿಧಿ ಎಲ್ಲ ನನಗೇನೆ ಸೇರಿದ್ದು. ಇದನ್ನು ಯಾರಾದರೂ ಅಪಹರಿಸಲು ಬಂದರೆ ಜೀವಂತ ಸಹಿತ ಬಿಡುವುದಿಲ್ಲ.
ನಮ್ಮನ್ನು ಬಿಟ್ಬಿಡಿ ಪ್ಲೀಸ್, ನಮ್ದೇನು ತಪ್ಪಿಲ್ಲ.
ಹೌದು, ನಾವು ವಾಪಸ್ ಹೋಗ್ತೀವಿ. ನಿಧಿನೂ ಬೇಡ, ಏನು ಬೇಡ, ಏನೋ ದುರಾಸೆಯಲ್ಲಿ ಬಂದ್ಬಿಟ್ವಿ ಅಷ್ಟೇ. ಹಾ, ಹಾಗೆ ಬನ್ನಿ ದಾರಿಗೆ, ಇಲ್ಲಾಂದ್ರೆ ನಿಮ್ಮನ್ನು ಬೇರೆ ಪ್ರಾಣಿಗಳು ತಿಂದು ಬಿಡುತ್ತವೆ ಇಲ್ಲಿ. ಅಣ್ಣ ಬಾರು, ಹೋಗೋಣ.
ಎಲ್ಲ ನೀನೆ ಮಾಡಿದ್ದು ಪೂಜಾ, ನಿನ್ನ ಅನ್ಕೊಂಡು ನಾವಿಬ್ರು ಬಂದ್ವಿ ಅಲ್ಲ. ಬಾ ಸೌಮ್ಯ, ಹೋಗೋಣ ಬಾ.